ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಅದ್ದೂರಿ ಸಂಭ್ರಮ ಯಶಸ್ಸು. ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ರತ್ನಮ್ಮ ಅವರ ನೇತೃತ್ವದಲ್ಲಿ ಹಾಗೂ ಉಪಾಧ್ಯಕ್ಷರು ಸಕ್ರಿಯ ಜನರ ಪರ ಅಭಿವೃದ್ಧಿಯ ಸಹಕಾರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎನ್ಕೆ ಮಂಜುನಾಥ್ ರವರು, ಕಾರ್ಯದರ್ಶಿಗಳು ಎಸ್ ನಾರಾಯಣಸ್ವಾಮಿ, DO Sushilamma ಹಾಗೂ ಗೌರವಾನ್ವಿತ ಚುನಾಯಿತ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಟಿವಿ ನಾಗೇಶ್ ರೆಡ್ಡಿ, ಸುಮಂಗಳ ಗಂಗರಾಜ್, ಶಿಲ್ಪಾ ಕೃಷ್ಣಮ್ಮ, ಭಾರತಮ್ಮ, K Narayanaswamy, Roja Yashodamma, M Venkataswamy, Manjula Venkatalakshmamma, K N Shankar Reddy, Chowdareddy, M Ashwini, Ratnamma, Katara Modalahalli ಅಧ್ಯಕ್ಷರು ರತ್ನಮ್ಮ ಹಾಗೂ ಪಂಚಾಯಿತಿಯ ಎಲ್ಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಪಂಚಾಯಿತಿಯ ಸಕ್ರಿಯ ಸದಸ್ಯರುಗಳಿಗೆ ಬೀಳ್ಕೊಡುಗೆ ಸಮಾರಂಭ. ಈ ದಿನ ವಿಶೇಷತೆ ಪಂಚಾಯಿತಿಯಲ್ಲಿ ವಿನಾಯಕನ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡು ಇದೇ ಸಂದರ್ಭದಲ್ಲಿ ಸಕ್ರಿಯ ಅಧಿಕಾರಿ ಜನರ ಪರ ಅಭಿವೃದ್ಧಿ ಪಿಡಿಒ ಮಂಜುನಾಥ್ ರವರು ಮಾತನಾಡಿ, ಈ ದಿನ ಪಂಚಾಯಿತಿಯ ಎಲ್ಲ ಸದಸ್ಯರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಐದು ವರ್ಷಗಳ ಸದಸ್ಯರ ಅವಧಿಯ ಮುಕ್ತಾಯ ಆದ ಕಾರಣ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಯಾವುದೇ ರೀತಿ ಅಭಿವೃದ್ಧಿಗೆ ಹೆಚ್ಚಿನ ರೀತಿ ಸಹಕಾರ ನೀಡಿದ್ದು, ಪ್ರತಿ ಗ್ರಾಮಕ್ಕೂ ಅನುದಾನವನ್ನು ಸಮರ್ಪಕವಾಗಿ ಸಹಕರಿಸಿದ ಎಲ್ಲ ಸದಸ್ಯರಿಗೂ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ವ್ಯಕ್ತಪಡಿಸಿದ್ರು ಎಂಬುದಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತೊಮ್ಮೆ ಶುಭ ಕೋರಿದರು.
ಕಾನಗೋತ್ರೋದ್ಭವಸ್ಯ ಮಂಜುನಾಥ ರೆಡ್ಡಿ ನಾಮಧೇಯಸ್ಯ ಪ್ರಮೀಳಾ ನಾಮಧೇಯಸ್ಯ ಚಾನುಕ ನಾಮಧೇಯಸ್ಯ ಈಶಾಂತ್ ರೆಡ್ಡಿ ನಾಮಧೇಯಸ್ಯ ಬೆಂಚರಾಯ್ ಗೋತ್ರೋದ್ಭವಸ್ಯ ನಾರಾಯಣ ಸ್ವಾಮಿ ನಾಮಧೇಯಸ್ಯ ಅಂತಯಮ್ಮ ನಾಮಧೇಯಸ್ಯ ಶ್ರೀನಾಥ ರೆಡ್ಡಿ ನಾಮಧೇಯಸ್ಯ.
దానికి ఇన్సూరెన్స్ అంటాము ఇక్కడ
ದೇವಾಮಾನಸ್ಯ ಮಹಿಮಾನ್ ಅಜಾಯಸ್ಯ ಪುರುಷಃ ಪಾದಾಸ್ಯ ಭೂತಾನಿ ತ್ರಿಪಾದಧ್ವಾ ಉದಿಹ ಪುರುಷಃ ತತೋ ವಿಕ್ರಂ ವಿಗ್ರಾಹಕಾನ್ ಶಾಸನಾಶಸನೇಶಭಿಂ ತಸ್ಮಾತ್ ವಿರಾಟ ಜಾಯತಃ ವಿರಾಟೋ ಹವಿಪುರುಷಃ.
ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ಅಸ್ಮಿನ್ ದೇವಾಗತಸ್ಯಾಹ ಷಣ್ಮುಖ ಸ್ವಾಮಿ ಫಲಸಿದ್ಧಿರಸ್ತು. ಗಂಧಂ ಸಮರ್ಪಯಾಮಿ, ಸರ್ವಂ ಸಮರ್ಪಯಾಮಿ. ಆಬದ್ಧಾರ್ಥಂ ಯಜ್ಞೋಪವೀತಾಯ ನಮೋ ನಮಃ. ಸುಪ್ರೀತ ಸುಪ್ರಸನ್ನ ವರದಾ ಭವಂತು. ಜೈಂದ್ರಾರಮಣ ಗೋವಿಂದೋ, ರಾಧಿಕಾರಮಣ ಗೋವಿಂದೋ, ವರಸಿದ್ಧಿ ವಿನಾಯಕನಿ ಪಾದಮೇ ಗತಿ ಗೋವಿಂದೋ, ಸರ್ವಸಿದ್ಧಿ ಗಣಪತಿನಿ ಪಾದಮೇ ಗತಿ ಗೋವಿಂದೋ, ವಿನಾಯಕ ಸ್ವಾಮಿನಿ ಪಾದಮೇ ಗತಿ ಗೋವಿಂದೋ, ಪರಮೇಶ್ವರನಿ ಪಾದಮೇ ಗತಿ ಗೋವಿಂದೋ, ಪಾರ್ವತೀ ದೇವಿನಿ ಪಾದಮೇ ಗತಿ ಗೋವಿಂದೋ, ಶ್ರೀರಾಮಚಂದ್ರ ಸ್ವಾಮಿನಿ ಪಾದಮೇ ಗತಿ ಗೋವಿಂದೋ, ಸಂತಾನ ವೇಣುಗೋಪಾಲ ಸ್ವಾಮಿನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಐದು ವರ್ಷದ ಸದಸ್ಯರ ಅವಧಿ ಮುಕ್ತಾಯಗೊಂಡಿರುತ್ತದೆ. ಆದ ಆದ ಕಾರಣ ಇವತ್ತು ಎಲ್ಲ ಸದಸ್ಯರು ಕೂಡ ಆ, ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿರುತ್ತೆ ಪಂಚಾಯತಿ ವತಿಯಿಂದ. ಆ, ಈ ದಿನ ಎಲ್ಲ ಸದಸ್ಯರು ಕೂಡ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಗ್ರಾಮಗಳಲ್ಲೂ ಸರ್ವಾನುಮತದ ಅಭಿವೃದ್ಧಿಗೆ ಸಹಕಾರ ನೀಡಿರುತ್ತಾರೆ ಐದು ವರ್ಷದಿಂದ. ಅದೇ ರೀತಿ ಒಳ್ಳೆ ಬಿಲ್ಡಿಂಗ್ ಕೂಡ ಕಟ್ಟಲಿಕ್ಕೆ ಇವರು ಸಹಕಾರ ನೀಡಿರುತ್ತಾರೆ. ಎಲ್ಲ ಸ- ಸದಸ್ಯರು ಕೂಡ ಒಗ್ಗಟ್ಟಾಗಿ ಯಾವುದೇ ರೀತಿಯ ಆ, ತಂಟೆ ತಕರಾರಿಲ್ಲದೆ ಸುಸೂತ್ರವಾಗಿ ಪಂಚಾಯತಿಯಿಂದ ನಡ್ಸ್ಕೊಂಡು ಹೋಗಿರ್ತಾರೆ. ಆ, ನಮ್ಮ ಪಂಚಾಯತಿ ವತಿಯಿಂದ ಎಲ್ಲರೂ ಕೂಡ ಧನ್ಯವಾದಗಳು ತಿಳಿಸುತ್ತಿರುತ್ತೇನೆ ಎಲ್ಲ ಸದಸ್ಯರು ಕೂಡ. ಅದೇ ರೀತಿ ಅಧ್ಯಕ್ಷರು ಕೂಡ ಮತ್ತು ಸದಸ್ಯರು ಕೂಡ ಹೊಂದಾಣಿಕೆಯಿಂದ ಒಳ್ಳೆ ಎಲ್ಲ ಗ್ರಾಮಗಳು ಚರಂಡಿ ಸ್ವಚ್ಛತೆ ಆಗಿರ್ಬೋದು, ನೈರ್ಮಲ್ಯೀಕರಣ ಆಗಿರ್ಬೋದು, ಅದೇ ರೀತಿ ಎಲ್ಲ ಎನ್ ಆರ್ ಜಿ ವರ್ಕ್ಸ್ ಇರ್ಬೋದು, ಫಿಫ್ಟೀನ್ ಫೈನಾನ್ಸ್ ಇರ್ಬೋದು, ಎಲ್ಲ ಅನುದಾನವನ್ನು ಒಳ್ಳೆ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಗ್ರಾಮಗಳ ಅಭಿವೃದ್ಧಿಗೆ ಸಹಕಾರ ನೀಡಿರುತ್ತಾರೆ. ಮತ್ತೆ ಅದೇ ರೀತಿಯಾಗಿ ಬ- ಬಡ ಬ- ಬಡಬಗ್ಗರಿಗೆ ಆ, ನಿವೇಶನ ರಹಿತರಿಗೆ ನಿವೇಶನ ಮತ್ತು ಕಟ್ಟಿಸ್ಕೊಟ್ಟಿರುತ್ತಾರೆ. ಎಲ್ಲರೂ ಕೂಡ ನನ್ನ ನನ್ನ ಮತ್ತು ನಮ್ಮ ಸಿಬ್ಬಂದಿ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ. ಆ, ಈ ದಿನ ಮುಕ್ತಾಯಗೊಂಡಿರುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಆ, ಚುನಾವಣೆ ಬ- ಚುನಾವಣೆಗಳು ನಡೀತವೆ. ಆ ಚುನಾವಣೆಗಳು ಮತ್ತೆ ಒಳ್ಳೆಯ ಸದಸ್ಯರು ಆಯ್ಕೆ ಮಾ- ಆಗಿ ಬರ್ಬೇಕಂತೇಳಿ ನನ್ನ ವೈಯಕ್ತಿಕ ಉದ್ದೇಶವಾಗಿರುತ್ತೆ. ಒಳ್ಳೆ ಸದಸ್ಯರು ಬಂದ್ರೆ ನಮ್ಮ ಪಂಚಾಯತಿ ಕೂಡ ಅಭಿವೃದ್ಧಿ, ಆ, ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಸಾಗಬಹುದು ಅಂತೇಳಿ ನನ್ನ ಅನಿಸಿಕೆ. ಬರಲಿ ಅಂತ ಆಶಿಸುತ್ತಿದ್ದೇನೆ.
ಶ್ರೀವತ್ಸಾಂಕಿತಾಯ ನಮಃ. ಸರ್ವಲೋಕ ನಿವಾರಣೇ ನಮಃ. ಸಿದ್ಧಿಬುದ್ಧಿ ಪ್ರದಾಯನಾಯ ನಮಃ. ಜ್ಞಾನಶಕ್ತಿ ನಿವಾರಣಾಯ ನಮಃ. ಸರ್ವಕಾರ್ಯರೂಪಾಯ ನಮಃ. ಸರ್ವೇಶ್ವರಾಯ ನಮಃ. ರುದ್ರಾಯ ನಮಃ. ಸರ್ವೇಶ್ವರಾಯ ನಮಃ. ಸ್ಥಾಪಿತೋ ಭವಾನ್, ಅವಕುಂಠೋ ಭವಾನ್, ಇಷ್ಟಕಾಮ್ಯೋ ಭವಾನ್, ಅನಿರುದ್ಧೋ ಭವಾನ್, ಧನಾರ್ಧನೋ ಭವಾನ್. ಸರ್ವತೋಭ್ಯೋ ನಮಃ. ಶ್ರೀ ಮಹಾಗಣಪತಿ ದೇವತಾ ಯರ್ಮುಡೆ ಗರ್ಮುಡೆ ಗಣಪತಿ ಚಿಂತಾಮಣಿ ಮಾರಣಸ್ಯಾಹ ಮಹಾಗಣಪತಿ ಪೂಜಾಂ ಕರಿಷ್ಯೆ. ಓಂ ನಮೋ ರಾಧವತೆ ನಮೋ ಲಂಬೋದರವತೆ ಸರ್ವಕಾರ್ಯೇಣಃ ದೋಷ ನಿವಾರಣಾರ್ಥಂ ಮಹಾವೈಕುಂಠ್ಯಾನಾರ್ಥಂ ಯಥಾಶಕ್ತಿ ಪೂಜಾಂ ಸಮರ್ಪಯಾಮಿ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯತ್ಮನಾಭಾಂ ಪ್ರಕೃತೆ ಭುವಾವಾಂ.
ಸರ್ವತೋಭ್ಯೋ ನಮಃ. ಕೃತಾ ತತ್ತೈಲ ಪ್ರತಿಷ್ಠಯಾಮಿ.